ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಸ್ಯಾಂಜೋ ಆಸ್ಪತ್ರೆ ಆವರಣದಲ್ಲಿ ಜೀವಧಾರೆ ಟ್ರಸ್ಟ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ. ಮಂಡ್ಯ ನಗರದ ಹೊರವಲಯದಲ್ಲಿರುವ ಸ್ಯಾಂಜೋ ಆಸ್ಪತ್ರೆ ಆವರಣದಲ್ಲಿ Sanjo School and College of Nursing ಮತ್ತು ಜೀವಧಾರೆ ಟ್ರಸ್ಟ್ ಮಂಡ್ಯ ವತಿಯಿಂದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಬೃಹತ್ ರಕ್ತದಾನ ಶಿಬಿರ ಜರುಗಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರವರು ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಯಾಂಜೋ ಆಸ್ಪತ್ರೆ ಆಡಳಿತಾಧಿಕಾರಿ ಸಿಸ್ಟರ್ ಡೋಯಲ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷರಾದ ಎಂವಿ ಪ್ರಕಾಶ್, ಜೀವಧಾರೆ ಟ್ರಸ್ಟ್ ಸಂಸ್ಥಾಪಕರಾದ ಎಸ್ ಎನ್ ನಟರಾಜ್, ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷರಾದ S K Shivaprakash Babu, R A P C M S ಅಧ್ಯಕ್ಷರಾದ ಯು ಸಿ ಶೇಖರ್, ಬೂದನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನಸ, ಪ್ರಾಂಶುಪಾಲರಾದ ಡಾಕ್ಟರ್ ಅನಿತಾ ವಿಕ್ಟೋರಿಯಾ ನರೊನ್ಹಾ ಸೇರಿದಂತೆ ಇತರರು ಹಾಜರಿದ್ದರು.
ಎಪ್ಪತ್ತೊಂಬತ್ತು ವರ್ಷಗಳ ಈ ಸವಿ ನೆನಪಿನಲ್ಲಿ ಸ್ಯಾಂಜೋ ಆಸ್ಪತ್ರೆಯವರು ರಕ್ತದಾನ ಶಿಬಿರ ಅಂತ ಹೇಳಿ ಒಂದು ಬಹಳ ಅತ್ಯುತ್ತಮವಾದ ಒಂದು ಅಮೃತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತು ರಕ್ತ ರಕ್ತದ ಕೊರತೆಯಿಂದ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಜನ ಪ್ರತಿನಿತ್ಯ ಬಳಲ್ತಾ ಇರೋದು ಮತ್ತೆ ಸಾವನ್ನಪ್ಪುತ್ತಾ ಇರೋದನ್ನ ಅಂಕಿ ಅಂಶಗಳಿಂದ ನಾವು ಗಮನಿಸುತ್ತೇವೆ. ಅದಕ್ಕೆ ನಮ್ಮ ಮಂಡ್ಯದ ಜೀವಧಾರ ಟ್ರಸ್ಟ್ ಎಲ್ಲ ಕಡೆ ರಕ್ತದಾನ ಶಿಬಿರಗಳನ್ನ ಮಾಡ್ತಾ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ರಕ್ತವನ್ನು ಕೂಡ ಪೂರೈಸ್ತಾ ಇದೆ. ಇದೊಂದು ಒಳ್ಳೆಯ ಕಾರ್ಯ. ಅದು ಸ್ಯಾಂಜೋ ಆಸ್ಪತ್ರೆಯವರು ಇನಿಷಿಯೇಟಿವ್ ಅನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳು ಮತ್ತು ಯಾರು ದಾನಿಗಳು ರಕ್ತವನ್ನ ಕೊಡ್ತಾರೆ, ಇದು ನೀವು ಕೊಡ್ತಾ ಇರೋ ಪ್ರತಿ ರಕ್ತ ಪ್ರತಿ ಜೀವವನ್ನ ಉಳಿಸೋದಕ್ಕೆ ನೀವು ಜೀವಿತಾವಧಿಯಲ್ಲಿ ಮಾಡ್ತಾ ಇರುವಂತ ಮಹಾನ್ ಕಾರ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೀವು
ಕೊಡುಗೆ ಇದೆ ದೇಶದಲ್ಲಿ ಬಹಳ ಮುಖ್ಯವಾದದ್ದು. ಯಾಕೆ ಅಂತ ಹೇಳಿದ್ರೆ ದುಡ್ಡು ತರ್ಬೋದು, ಮತ್ತೊಂದು ತರ್ಬೋದು, ಆದರೆ ರಕ್ತನ ತರಕ್ಕಾಗಲ್ಲ. ಯಾಕೆಂದ್ರೆ ನಮ್ಗೆ ಅನುಭವ ಆಗಿದೆ. ಯಾಕೆ ಈ ಸ್ಥಾನಕ್ಕೆ ಬರಬೇಕಾದ್ರೆ ನಾವು ಯಾವುದೇ ಸ್ಥಾನದಲ್ಲಿದ್ರೂ ನಾವು ಮಾಡೋದು ನಟರಾಜಿಗೆ, ಜೀವಧಾರೆ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಿಗೆ, ಸರ್ ಒಂದು ಬಾಟ್ಲು ರಕ್ತ ಬೇಕಾಗಿ ಸರ್ ಅಂತ ಮಧ್ಯರಾತ್ರಿ ಫೋನ್ ಮಾಡಿದ್ರು ಕೊಡಿಸ್ತಾರೆ. ಆದರೆ ಅವರ ಸೇವೆ ಅನನ್ಯ. ಹಾಗೂ ಅವ್ರ ಜೊತೆಗೆ ಸೇರಿರೋ ಜೀವಧಾರ ಟ್ರಸ್ಟಿನ ಮುಖ್ಯಸ್ಥರಿಗೂ ಹಾಗೂ ಅವರ ಸದಸ್ಯರಿಗೂ ಮತ್ತೊಮ್ಮೆ ಒಂದು thanks ಹೇಳ್ತಾ, ಈ ಜಾಗದಲ್ಲಿ ರಕ್ತದಾನಿಗಳು ಮತ್ತು ಇನ್ನಿತರರು ಸೇರಿ ರಕ್ತದಾನ ಮಾಡೋದು ಬಹಳ ಶ್ರೇಷ್ಠವಾದ, ರಕ್ತದಾನಿಗಿಂತ ಶ್ರೇಷ್ಠ ಮತ್ತೊಂದಿಲ್ಲ ಅಂತ ಹೇಳ್ತಾ, ಈ ವೇದಿಕೆಯಲ್ಲಿ ಎಲ್ಲರಿಗೂ ಮತ್ತೊಮ್ಮೆ ಸ್ವತಂತ್ರೋತ್ಸವ ಶುಭಾಶಯ ಹೇಳ್ತಾ.
ನೀವೆಲ್ರಿಗೂ ಗೊತ್ತೇ ಇರ್ಬೋದು, ಹಣ ಕೊಟ್ರೆ ಕೊಂಡ್ಕೊಳಕ್ಕಾಗದೇ ಇರುವಂತ ವಸ್ತು, ಕೃತಕವಾಗಿ ತಯಾರು ಮಾಡದೇ ಇರುವಂತ ವಸ್ತು, ದರ್ಪದಿಂದ ಪಡ್ಕೊಳಕ್ಕಾಗದಿರುವಂತ ವಸ್ತು ಅದೇನಾದ್ರು ಈ ಜಗತ್ತಲ್ಲಿದ್ರೆ ಅದು ರಕ್ತ ಮಾತ್ರ. ಈ ಜಗತ್ತಲ್ಲಿ ಕೃತಕವಾಗಿ ತಯಾರು ಮಾಡುವಂತ ಮನುಷ್ಯನ ದೇಹದಲ್ಲಿರುವಂತ ಅಂಗಾಂಗಗಳನ್ನ ಕಿವಿ, ಕಣ್ಣು, ಮೂಗು, ಹಲ್ಲು, ಕೈ, ಕಾಲು ಹೀಗೆ ಹಲವಾರು ಅಂಗಾಂಗಗಳನ್ನ ಕೃತಕವಾಗಿ ತಯಾರು ಮಾಡ್ಬೋದು. ಕೆಲವು ಅಂಗ- ಅಂಗಾಂಗಗಳನ್ನ ಕಸಿನ ಮಾಡ್ಬೋದು, ಕರುಳು ಮತ್ತೆ ಕಿಡ್ನಿ, ಹಾರ್ಟು. ಇತ್ತೀಚೆಗೆ ಮುಂದುವರೆದಂತ ವಿಜ್ಞಾನ ಈ ಸಿರ್ಸನ್ನು ಕೂಡ ತೆಗೆದು ಬೇರೆ ಸಿರ್ಸ ಹಾಕ್ಬೋದು ಅಂತೇಳಿ ಆ, ಕಸಿ ಮಾಡ್ತಾರೆ. ಆದ್ರೆ ಈ ಜಗತ್ತಲ್ಲಿ ಕೃತಕವಾಗಿ ಸಿಗ್ತಾ ಇರುವಂತ ವಸ್ತು ಏನಾದ್ರು ಇದ್ರೆ ಅದು ರಕ್ತ ಮಾತ್ರ. ಅದಕ್ಕೆ ಈವರೆಗೂ ಕೂಡ ಅದಕ್ಕೆ ಮಹತ್ವದ ಉಳ್ಕೊಂಡಿರೋದು. ಅದು ದಾನ ಶ್ರೇಷ್ಠರು ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಈ ಪ್ರಪಂಚದಲ್ಲಿ ಇದಕ್ಕೆ ಧರ್ಮ ಗೊತ್ತಿಲ್ಲ, ವರ್ಣಭೇದ ಗೊತ್ತಿಲ್ಲ, ಪಕ್ಷ ಭೇದ ಗೊತ್ತಿಲ್ಲ. ಇದಕ್ಕೆ ಕೊನೆಗೆ ಉಳ್ಕೊಳ್ಳೋದೇನಪ್ಪಾ ಅಂತಂದ್ರೆ ಒಂದ್ ಹೆಣ್ಣು ಒಂದ್ ಗಂಡು ಅಂತ ಹೇಳ್ತಾರೆ ಈ ಜಗತ್ತಲ್ಲಿ. ಆದ್ರೆ ಈ ರಕ್ತಕ್ಕೆ ಹೆಣ್ ರಕ್ತನ ಗಂಡ್ ರಕ್ತ ಗಂಡ ಹಾಕೋದು, ಗಂಡ್ ರಕ್ತನ ಹೆಣ್ಗೆ ಹಾಕೋದು. ಈ ಪ್ರಪಂಚದ ಮೊದಲನೇ ದಾನ ಅಂತ ಏನಾದ್ರು ಇದ್ರೆ ಅದು ರಕ್ತ ಮಾತ್ರ. ಈ
ಸಂತೋಷ ತುಂಬಿರುವ ಒಂದು ವಿಶೇಷ ದಿನ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಸ್ಯಾಂಜೋ ಆಸ್ಪತ್ರೆ, Sanjo School and College of Nursing, Jeevadhare Trust Mandya ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಬೃಹತ್ ರಕ್ತದಾನ ಶಿಬಿರಕ್ಕೆ ನಾನು ಅಧ್ಯಕ್ಷತೆ ವಹಿಸುವ ಅವಕಾಶ ಸಿಕ್ಕಿರುವುದು ನನ್ನ ಭಾಗ್ಯ. ರಕ್ತದಾನ ಎಂಬುದು ಕೇವಲ ಒಂದು ಆರೋಗ್ಯ ಕಾರ್ಯಕ್ರಮವಲ್ಲ, ಅದು ಜೀವ ಉಳಿಸುವ ಮಹಾ ಮಾನವೀಯ ಕೃತ್ಯ. ಒಂದು ಯೂನಿಟ್ ರಕ್ತವು ಮೂವರು ಜೀವಕ್ಕೆ ಉಸಿರು ತುಂಬಬಹುದು. ಈ ಅಂಕಿ ಅಂಶಕ್ಕಿಂತಲೂ ಮುಖ್ಯವಾದುದು ಇದು ನಾವು ಯಾರನ್ನೂ ಗುರುತಿಸದೆ, ಪ್ರತಿಫಲ ನಿರೀಕ್ಷಿಸದೆ ಮಾಡುವ ನಿಸ್ವಾರ್ಥ ದಾನ.